ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಚಿನ್ನದ ನಾಡು ಹಟ್ಟಿ ಚಿನ್ನದ ಗಣಿಗೆ ಆಗಮಿಸಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹಟ್ಟಿ ಚಿನ್ನದ ಗಣಿ ಮಹಿಳಾ ಕಾರ್ಮಿಕರೊಂದಿಗೆ ಸಂವಾದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಇವರಿಗೆ ಮಹಿಳೆಯರು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ನಂತರ ಹಲವು ಸಂಘ ಸಂಘಟನೆಗಳು ಸನ್ಮಾನ ಮಾಡುವ ಮೂಲಕ ಮನವಿಯನ್ನು ಸಲ್ಲಿಸಿದರು. ಎಲ್ಲರ ಮನವಿಯನ್ನು ಸ್ವೀಕರಿಸಿ ಎಲ್ಲರ ಜೊತೆಗೆ ನಗು ನಗುತ್ತಲೇ ಮಾತನಾಡಿಸಿದ ಮಹಿಳಾ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ.
ಸ್ವಲ್ಪ ಸೈಡ್ ಕೊಡ್ರಮ್ಮ ಎಲ್ಲರೂ. ಸರಿ, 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 ಸರಿ. ಆಯ್ತು ಬಿಡ್ರಿ. ಆಧಾರ್ ಕಡೆ ಬರ್ರಿ. ಸ್ವಲ್ಪ ಸರಿ ಸರಿ, ಜಾಗ ಬಿಡ್ರಿ. ಬಾಯ್. ಅಣ್ಣ.
ಇಲ್ಲಿ ನಾವು ಯಾವುದೇ ಥರ ಇದೆ ಎಲ್ಲಿ ಇಲ್ಲ. ಅದಕ್ಕೆ ಇದು ಕಾಪರ್ ಇನ್ಫೆಕ್ಷನ್ ಮಾಡಿಸ್ಬೇಕು ಇಂಥ ಮಕ್ಕಳು.
ನಮ್ಗೆ ಬೇಕು, ನಿಮ್ಗೆ ಮಾಡ್ಕೊಂತೀರಿ ಎಲ್ಲಿ ಬೇಕಲ್ಲಿ. ಹಾ, ಇಲ್ಲ, ನೀವು ನಮ್ಮನ್ನ ತಪ್ತೀರಾ ಮುಂದೆ ರೀ.
ಅದನ್ನ ತಪ್ತಿ ಮೇಲೆ ಇಟ್ಕೋ. ಇನ್ನು ಹಿಂಗೆ ಹಿಂಗೆ ದಬ್ಬೋದೇನು? ಎದಕ್ಕೆ ನಿಂತಿರ್ತೀವಿ ಇಲ್ಲಿ? ಏನು ಕಾಯ್ತಿದ್ದೆ? ಒಂದು ಗಂಟೆ ನಾವು ಕತೆ ಕಾಯ್ತಿದ್ದೇವ. ಸ್ವಲ್ಪ ಸರಿ.
ಏನ್ ಮಾಡ್ತಿರೋದು ಇಲ್ಲಿ?
ಕೈಲಿ ಯಾಕೆ ದಬ್ತಿದ್ದೀರಾ?
ನೀವು ಕೈ ನಾವು ಇದು
ಮೇಡಮ್, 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 ಸ್ವಲ್ಪ ಸ್ವಲ್ಪ ಸೈಡ್ ಇರಿ. ಸ್ವಲ್ಪ ಸರಿ ಸ್ವಲ್ಪ ಸರಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಇಲ್ಲಿದ್ದಾರೆ.
Okay madam.
ನೀವು ಆರಾಮಾಗಿ ಆ ತಾಯಿಗೆ ಭೇಟಿಯಾಗಿ ಎಲ್ಲ ನೀನ್ ಹೇಳು, ಅಟೆಂಡ್ ಮಾಡಿ ನೀನ್ ಬರವ. ನೀ ಒಳಗಡೆ ಬರೋ ಅವಶ್ಯಕತೆ ಇಲ್ಲ, ಇವ್ರನ್ನೆಲ್ಲ ಅಟೆಂಡ್ ಮಾಡು ನೀನ್.
ಮೇಡಮ್ ನಮಸ್ತೆ ಮೇಡಮ್. ಇದು ಹಟ್ಟಿ ಗೋಲ್ಡ್ ಮೈನ್ಸ್
ಸ್ವಲ್ಪ
ನಾವು ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಹಾಪರಿನಿರ್ವಾಣ ದಿನ ಡಿಸೆಂಬರ್ 6ನೇ ತಾರೀಕಿನ ದಿನ
ನಮ್ಮ ಮುಂದೆ ಬಿಟ್ಟು ಆಮೇಲೆ ತೆಗಿಬೇಕು ನೀನು.
ಮುಗಿತಾರ. ಹಾಂ, ಈ ಕೊಡು, ಈ ಕೊಡು. ಸರಿ ಅಣ್ಣ, ಒಂದು ನಿಮಿಷ.
ಮೇಡಮ್, ಮೇಡಮ್,
ಸುರೇಶ್, ಸುರಣ್ಣ, ಸುರಣ್ಣ, ಸ್ವಲ್ಪ ಸ್ವಲ್ಪ ಸರಿ ಮಾ, ಸ್ವಲ್ಪ ಸರಿ ಮಾ, ಸ್ವಲ್ಪ ಸ್ವಲ್ಪ ಸೈಡ್ ನಿಂದ್ರಿ.
ಮೇಡಮ್ ಹತ್ರ ಹೇಳಕ್ ಬರಕತ್ತೀನಿ.
ಆಗ ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ.
ಮೇಡಮ್.
ಹಿಂಗೆ ಕ್ರಾಸ್ ನಿಂದ್ರಿ, ಕ್ರಾಸ್ ನಿಂದ್ರಿ, ಕ್ರಾಸ್ ನಿಂದ್ರಿ, ಸೂರಿ ಕ್ರಾಸ್ ನಿಂದ್ರು.
ಕೆಲಸ ಮಾಡ್ತಕ್ಕಂಥ ಮಹಿಳೆಯರ ಮೂಲಭೂತವಾಗಿರ್ತಕ್ಕಂಥ ಸಮಸ್ಯೆಗಳು ಮೇಡಮ್, ಕಾಸ್ಟ್ ಇಶ್ಯೂ ಮಹಿಳೆಯರು ಸಿಂಗಲ್ ಅಪ್ರೆಸ್ಡ್ ಅಂತ ಅಂತೀವಿ. ಇವಾಗ ಮಹಿಳೆಯರು ಡಬಲ್ ಅಪ್ರೆಸ್ಡ್ ಆಗ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಮೇಡಮ್, ಸಾಮಾಜಿಕ ಪುರುಷ ಮತ್ತು ಮಹಿಳೆ ಅನ್ನೋದ್ರಲ್ಲಿ ತಾರತಮ್ಯ ಇದ್ದೇ ಇರ್ತದ.
ಅವು ಬಿಡಪ್ಪ, ನಿನ್ ಪಾಯಿಂಟ್ ಬಾರು ತಮ್ಮ.
ದಲಿತ ಮಹಿಳೆಯರಿಗೆ ಆಗ್ತಕ್ಕಂಥ ನೋವುಗಳು ಮೇಡಮ್, ಅವರಲ್ಲಿ ಆಗ್ತಕ್ಕಂಥ ಸಾಮಾಜಿಕ ತಾರತಮ್ಯಗಳು.
ಬರೀ ದಲಿತರಿಗೆ ಆಗ್ತಾ ಇದೆಯಾ? ಎಲ್ಲರಿಗೂ ಇಲ್ವಾ?
ಅದು ಎಲ್ಲರಿಗೂ ಹೇಳ್ತೇನೆ.
ಮತ್ ಹೇಳ್ರಿ, ಈ ಸಮಸ್ಯೆ ಹೇಳ್ರಿ.
ದಲಿತ ಮತ್ತು ದಲಿತ ಮತ್ತು ಹಿಂದುಳಿದ ಮಹಿಳೆಯರಿಗೆ ಮೇಡಮ್.
ಎಲ್ಲ ಮಹಿಳೆಯರು ಅಂದ್ರೆ ಎಲ್ಲರೂ ಒಂದೇ. ಎಲ್ಲರೂ ಒಂದೇ. ಅದ್ರಲ್ಲಿ ದಲಿತರು ಇಲ್ಲ, ಹಿಂದಿಲ್ಲ, ಮುಂದಿಲ್ಲ, ಎಲ್ಲ ಹೆಣ್ಮಕ್ಳು ಒಂದೇ. ಕರೆಕ್ಟ್ ಆಗಿ ಹೇಳ್ರಿ. ಹೇಳ್ರಿ.
ಎಲ್ಲ ಮಹಿಳೆಯರ ಬಗ್ಗೆ ಹೇಳ್ತಾ ಇದ್ದೀನಿ. ಸ್ಪೆಷಲಿ ನಾನೇನಪ್ಪ ಅಂತಂದ್ರೆ ರಿಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಎಲ್ಲ ಮಹಿಳೆಯರ ಪರವಾಗಿ, ಅದರಲ್ಲಿ ಇನ್ಕ್ಲೂಡಿಂಗ್ ದಲಿತ್ ಪರವಾಗಿ.
ನಮ್ಮ ಹೆಣ್ಮಕ್ಳು ಎಲ್ಲ ಒಂದೇ, ಎಲ್ಲಾದ್ರೊಳಗೂ ದೌರ್ಜನ್ಯ ಒಳಗಾಗ್ತಾರೋ ತಮ್ಮ.
ಅದೇ ಮೇಡಮ್, ಅವ್ರು ಯಾವಾಗ ಅದು ಉದ್ಯೋಗ ಅಂತಂದು ಒಂದು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ತರಿಸಿ ಬರ್ತಾರಲ್ಲ ಮೇಡಮ್, ನೇಮಕಾತಿ ತರಿಸಿ ಬಂದಾಗ ಕೆಲವೊಂದಿಷ್ಟು ಮಹಿಳೆಯರಿಗೆ ಕಸ ಬಳಿಲಿಕ್ಕೆ, ಕ್ಯಾಂಟೀನ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಕಳಿಸ್ತಾರೆ.
ಕಾನೂನು.
ಕೆಲವೊಂದಿಷ್ಟು ಮಹಿಳೆಯರಿಗೆ ಏನ್ ಮಾಡ್ತಾರೆ ಮೇಡಮ್, ಆಫೀಸ್ ಒಳಗಡೆ ಉನ್ನತ ಸ್ಥಾನಗಳಿಗೆ ಕಳಿಸ್ತಾರೆ ಮೇಡಮ್. ಅವರಲ್ಲಿ ಎಜುಕೇಶನ್ ಕ್ವಾಲಿಫಿಕೇಶನ್ ಇದ್ರು ಕೂಡ ಅವರಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಎಸ್ ಮೇಡಮ್, ಇದೆ ಮೇಡಮ್.
ಮಾಡಿದ್ರೆ
ಅದನ್ನ ನಿಮ್ಮ ಹತ್ರ
ನಮ್ಮದೊಂದು ಸಮಸ್ಯೆ ಇದೆ.
ಆ ತರ ಆಗಕ್ ಬಿಡೋದೇ ಇಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ, ನೂಗ್ಬೇಡಿ, ನೂಗ್ಬೇಡಿ. ಮೇಡಮ್, ನಮ್ಗೆ ಇಲ್ಲಿ ಮೇನ್ ಸಮಸ್ಯೆ ಹಟ್ಟಿ ಚಿನ್ನದ ಏನು ಸಮಸ್ಯೆ ಇದೆ ಸರ್? ಹಟ್ಟಿ ಚಿನ್ನದ ಆಸ್ಪತ್ರೆಯಲ್ಲಿ ಹೆರಿಗೆ ಡಾಕ್ಟರ್
ಸ್ವಲ್ಪ ಸರ್, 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 ಏ ಇರಿಮ್ಮ, ಇರಿಮ್ಮ, ಇರಿಮ್ಮ.
ಪ್ರೆಗ್ನೆಂಟ್ ಇರ್ತಕ್ಕಂಥ ಹೆಣ್ಮಗಳು ಯಾವುದೇ ಒಂದು
ಆ ಸೈಡ್, ಆ ಸೈಡ್ ಹೋಗಿ, ಆ ಸೈಡ್ ಹೋಗಿ, ನೀವು ಆ ಸೈಡ್ ಹೋಗಿ.
ಮೇಡಮ್, ನೀವು ವೈಡಾರಿ.
ಹಾಂ, ಅಲ್ಲಿ ಹೋಗಿ ಅವ್ರು. ಹಾಂ.
ನಿಮ್ಮ ಕಂಪ್ನಿಗೆ ಬಂದಿದ್ದಾರೆ, ವೈಡಾರಿ ಸ್ವಲ್ಪ ಹಂಗೆ.
ಮನೆ ಕೊಟ್ಟಿದ್ದೀವಿ ಮೇಡಮ್, ಮನೆ ಕೊಟ್ಟಿದ್ದೀವಿ ನಾವು.
ಬನ್ನಿ ಬನ್ನಿ ಬನ್ನಿ.
ಮಾಡ್ತೀನಿ ಕಣೋ, ಮಾಡ್ತೀನಿ ಕಣೋ.
ಸ್ವಲ್ಪ ವೈಡರ್ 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 ಸೈಡ್ ಸೈಡ್.
ಅಣ್ಣ ಹೋಗಿ ಹೋಗಿ ಸರ್, ಹೋಗಿ ಸರ್, ಹೋಗಿ ಸರ್, ಸೈಡ್ ಕೊಡೆ.
ಸ್ವಲ್ಪ ಸ್ವಲ್ಪ ಏ ಮೂಲ ಸರ್, ಓಪನ್ ಮಾಡಿ.
ಸರ್, ಸ್ವಲ್ಪ ಗ್ಯಾಪ್ ಕೊಡಿ ಸರ್ ಪ್ಲೀಸ್. ಅವರಿಗೆ ಸರ್. ಇಲ್ಲ ಸರ್, ನೀವು ನೀವು ಮಾಡಿದ್ರೆ ನಾವು ಮಾಡೋಣ ಸರ್.
Okay okay.
ಹೋಗಿ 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 ಸರ್. ಸಾರಿ ಸರ್, ಅದಕ್ಕೆ
ಮೂಗರು ಮೇಡಮ್. ಸ್ವಲ್ಪ ಸ್ವಲ್ಪ ಸರ್.
ಅಂಬಿಕಕ್ಕ ಬಾ ಬಾ.
ಸ್ವಲ್ಪ ಸರಿ, ಏ ನೀವು ಸೈಡ್ ಆಗ್ರ, ಜೆಂಟ್ ಸೈಡ್, ಜೆಂಟ್ ಸೈಡ್ ಆಗ್ರ.
ಹಾಸ್ಪಿಟಲ್ ಸಮಸ್ಯೆ ಬಹಳ ಇದೆ ಮೇಡಮ್.
ಜೆಂಟ್ ಸೈಡ್ ಆಗಿ, ಜೆಂಟ್ ಸೈಡ್.
ಹಟ್ಟಿ ಚಿನ್ನದ ಆಸ್ಪತ್ರೆ.
ಒಂದು ಪರ್ಮನೆಂಟ್ MBBS doctor
ಇಲ್ಲಿ ನಮ್ಮ ಹಟ್ಟಿ ಚಿನ್ನದ ನೂರಾರು ಕೋಟಿ ರೂಪಾಯಿ ಲಾಭ ಗಳಿಸ್ತಾ ಮೇಡಮ್ ಅವರೇ. ಒಬ್ಬ ಹೆರಿಗೆ ಡಾಕ್ಟರ್ಸ್ ಇಲ್ಲ ಮೇಡಮ್ ಅವರೇ ಇಲ್ಲಿ. ನಿಜ ಮೇಡಮ್, ನಮ್ಮ ಅಕ್ಕ ತಂಗಿದ್ರು ಅನುಭವಿಸ್ತಾ ಇದಾರೆ ಮೇಡಮ್ ಇಲ್ಲಿ ನೋವನ್ನ. ಇಲ್ಲಿ MD doctors ಎಲ್ಲ, ಹೆರಿಗೆ ಡಾಕ್ಟರ್ಸ್ ಎಲ್ಲ.
ಮತ್ತೆ ಒಟ್ಟ ಬರೀ ಲಿಂಗಸೂರಿಗೆ ಬರ್ತಾರೆ.
ಎಲ್ಲದಕ್ಕೂ ಲಿಂಗಸೂರಿಗೆ ಹೋಗ್ಬೇಕು ಮೇಡಮ್.
ಮೇಡಮ್, ಇನ್ನೊಂದ್ರಿ ಸಮಸ್ಯೆ ಇಲ್ಲಿ ಅಟ್ಟಿಯಾಗ ಒಟ್ಟ ಟೋಟಲ್ ಇಲ್ಲಿ ಕಂಪನಿ ನೀರಿಲ್ಲ ಮೇಡಮ್. ಕುಡಿಯಾಕ ಮಾಡ್ಬೇಕಂಬದ್, ನೀರಿನ ವ್ಯವಸ್ಥೆ ಮಾಡ್ಬೇಕಂಬದ್ ಇಲ್ಲ ರೀ. ಹಟ್ಟಿ ವಿಲೇಜ್ ಏನಾದಲ್ರಿ ಮೇಡಮ್, ಟೋಟಲ್ ಕುಡಿಯೋ ನೀರೇ ಇಲ್ರಿ ಮೇಡಮ್. ಕಂಪನಿಗೆ ಬರ್ಬೇಕ್ರಿ ಪ್ರತಿಯೊಬ್ಬರು, ಕೊಡೋ ತಗೊಂಡ್ ಬರ್ಬೇಕ್ರಿ ಮೇಡಮ್.
3 ಕಿಲೋಮೀಟರ್ ಬರ್ಬೇಕು ಮೇಡಮ್ ನೀರು, ಸಿಹಿ ನೀರು ಬರ್ಬೇಕಂದ್ರೆ.
ಇಲ್ಲಿ ಒಬ್ಬರು ಲೀಡರ್ಸ್ಗಳಿಗೆ ಅದು ಮಾಡ್ಬೇಕಂಬುದು ಇದೇ ಇಲ್ರಿ ಮೇಡಮ್. ಕೊಡೋ ತಗೊಂಡ್ ಬರ್ಬೇಕ್ರಿ ಮೇಡಮ್ ಎಲ್ಲರೂ.
ಸರಿ ಸರಿ ಸರಿ, ಸೈಡ್ ಸರಿ.
ಕಾಮ್ರೇಡ್ JMS madam, madam, ಮನವಿ ಪತ್ರ ಕೊಡ್ತೀವಿ ಮೇಡಮ್. ಅಖಿಲ ಭಾರತ ಜನವಾದಿ ಮಹಿಳಾ
ಸ್ವಲ್ಪ ಸೈಡ್ ಆಗ್ರ, ಸ್ವಲ್ಪ ಕ್ರಾಸ್ ಆಗ್ರಿ ಸರ್, ಸ್ವಲ್ಪ ಬಿಡ್ರಿ ಸರ್, ಸ್ವಲ್ಪ ಅವ್ರು ಇಲ್ಲಿ ಬಂದ್ರ
ಏ ಬಿಡ್ರಿ. ಜಂಟಿಯಾಗಿ ಮನವಿ ಪತ್ರ ಕಾಮ್ರೇಡ್ ಲೆಟರ್ ಕೊಡ್ರಿ.
ಕೊಳ್ಳಿ ಅಲ್ಲ, ಆರಾಮಾಗಿ ಕೊಳ್ಳಿ ಸ್ವಲ್ಪ ನೀಟಾಗಿ.
ಆಯ್ತು, ಓದ್ತೀನಿ ಮೇಡಮ್, ಒಂದ್ಸಾರಿ ಓದಿಬಿಡ್ತೀನಿ.
ಟೈಮ್ ಇಲ್ಲ, ಟೈಮ್ ಇಲ್ಲ. ಏ ಸರ್ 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 ಕೈ ಸರ್ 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 ಕೈ ತರಬೇಡಿ ಸರ್.
ಮಟಕ ಮತ್ತು ಇಸ್ಪೀಟು ಇವುಗಳಿಂದ ಹೆಣ್ಮಕ್ಳು ರೋಸಿ ಹೋಗಿದ್ದಾರೆ ಮೇಡಮ್.
ಸರ್ ಒಂದು ನಿಮಿಷ ಮೇಡಮ್ ಅವ್ರು ಕಾಣ್ತಾ ಇಲ್ಲ.
ಮನೆಯಲ್ಲಿ ಯಾವ ಕುಟುಂಬಗಳಲ್ಲಿದ್ರು ಇವತ್ತು ಬೆಳೆಯಂತ ಮಕ್ಕಳು ಹೈಸ್ಕೂಲಲ್ಲಿ ಗಾಂಜಾ ಸಪ್ಲೈ ಆಗ್ತಾ ಇದೆ.
ಏ ಜೆಂಡ ತೆಗಿರೋ
ಬರ್ಕೊಳ್ಳವ ಇದನ್ನ.
ಹಟ್ಟಿಯಲ್ಲಿ ಗಾಂಜಾ ಸಪ್ಲೈ ಆಗ್ತಾ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಸ್ಥಳೀಯ ಠಾಣೆಯಲ್ಲಿ ಇದು ನ್ಯಾಯ ಸಿಗ್ತಾ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಗೆ ಪೊಲೀಸರು ಸಹಕಾರ ಮಾಡ್ತಾ ಇದ್ದಾರೆ. ಮಟಕ, ಇಸ್ಪೀಟು, ಗಾಂಜಾ.
ಸ್ವಲ್ಪ ಸರಿ
ಹಂಗಾಗಿ ಇದರಿಂದ ಸುಮಾರು ಹೆಣ್ಮಕ್ಳು ರೋಷ ಹೋಗಿದ್ದಾರೆ. ಕುಟುಂಬಗಳಿಗೆ ತಂದಾಕ್ತಾ ಇಲ್ಲ. ದುಡಿದು ಮನೆಗೆ ದುಡಿದು ತಂದಾಕಬೇಕಾದವ್ರೆ ಮಟಕ, ಇಸ್ಪೀಟು, ಗಾಂಜಾಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಹಾಗಾಗಿ ಇದನ್ನ ಕೂಡಲೇ ಬ್ರೇಕ್ ಹಾಕ್ಬೇಕು ಮೇಡಮ್. ಇದು ಸಾಕಷ್ಟು ವರ್ಷಗಳಿಂದ ಆಗಿದೆ.
ಆಯ್ತು ಮರ, ನೆಕ್ಸ್ಟ್ ಹೇಳು.
ಸುಮಾರು ಜನ ಇಲ್ಲಿ ಗಡಿಪಾರ ಆಗ್ಬೇಕು, ಅವರು ಅವ್ರ ಮೇಲೆ ಕೇಸ್ ಹಾಕಿ ಅವ್ರನ್ನ ಗಡಿಪಾರು ಮಾಡ್ಬೇಕು. ನೀರಿಲ್ಲ ಕುಡಿಯೋಕೆ.
ಹೇಳ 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 ಹೇಳ.
ಗೋಡೆಯನ್ನು ಕೊಟ್ಟಿಲ್ಲ ಕಾರಣಕ್ಕೆ ಅಷ್ಟೇ ಅವರು ಬಿಟ್ಟಿಯಾಗಿ ಆಫೀಸರ್ ಸ್ಥಾನಗಳಲ್ಲಿ ಕೆಲಸ ಮಾಡ್ಬೇಕು. ಅವ್ರ ಮನೆಯವರು ಅವ್ರಿಗೆ ವೇತನ ಇಲ್ಲ. ಅವರು ಆಫೀಸರ್ ಕ್ವಾರ್ಟರ್ಸ್ ಒಂದು ಚಿಕ್ಕದು ಕೋಣೆ ಇರ್ತದೆ, ಇಷ್ಟಿರ್ತದೆ. ಮತ್ತೆ ಅವ್ರಿಗೆ ಶೌಚಾಲಯಗಳಿಲ್ಲ.
ಚಿನ್ನದ ಗಣಿ ಅನ್ನೋದು
ಚಿಕ್ಕ ಸಮಸ್ಯೆ ಇದೆ, ಕಾಲ್ ಮಾಡಿ.
ಕೊಟ್ಕೊಡ್ರಿ ಸ್ವಲ್ಪ, ಸೈಡ್ ಸೈಡ್ ಬಿಡ್ರಪ್ಪ. ಮನೆ ಕೊಡ್ರಿ, ಸೈಡ್ ಸರಿ ಸ್ವಲ್ಪ.
Side side side.
ಅವ್ರ ಅಮ್ಮ ಅವ್ರಿಗೆ ಟಾರ್ಚರ್ ಕೊಡ್ತಾಳಂತೆ, ಇರೋದು ಅವ್ರ ಅಜ್ಜಿ ಜೊತೆ. ನೋಡಿ, ಇವರು ಇಲ್ಲಿನ ಅಧಿಕಾರಿಯವ, ನಿಮ್ಗೆ ಅಟೆಂಡ್ ಮಾಡ್ತಾರ.
ಬರ್ರಿ ಬರ್ರಿ ಮ್ಯಾಮ್. ಈ ಕಡೆ state madam, state madam, state state madam, state state.
Madam, ಈ ಕಡೆ ಸ್ಟೇಟ್ ಬನ್ನಿ ಮೇಡಮ್.
Please madam. Okay okay, ಸರಿ. ನೀನೇ ಮುಖ್ಯ.
ಸಹಾಯಕ ಇಲ್ಲಿ ಹಟ್ಟಿ ಏಳನೇ
ಏಳನೇ ಮೇಡಮ್. ಮೇಡಮ್, ಅಂಗನವಾಡಿಯಲ್ಲಿ ಅಂಗನವಾಡಿ ಸಹಾಯಕಿ ಸುಮಾರು 3 ವರ್ಷ, 4 ವರ್ಷ ಆಯ್ತು ಮೇಡಮ್. ಸೊ ಮೇಡಮ್, ಇದಕ್ಕೆ ಮ್ಯಾನುವಲ್ ಎರಡು ಟೈಮ್ ಕಳಿಸಿದ್ವಿ ಅರ್ಜಿ, ಆನ್ಲೈನ್ ಎರಡು ಟೈಮ್ ಹಾಕಿದ್ವಿ ಮೇಡಮ್.
ಮಾಡಿಸ್ಕೊಂಡು.
ಸ್ಟೇಟ್ ಸ್ಟೇಟ್ ಸ್ಟೇಟ್.
ಒಂದು ಶೌಚಾಲಯ ನಿರ್ಮಾಣ ಆಗಿ 5 ವರ್ಷ, 7 ವರ್ಷ ಆದರೂ ಇಲ್ಲಿವರೆಗೆ ಅದನ್ನ ಡಾಕ್ಟರ್ ಅಂಬೇಡ್ಕರ್ ರೆಡಿ ಆಗಿದೆ ಮೇಡಮ್, ಇಲ್ಲಿವರೆಗೆ ಉದ್ಘಾಟನೆ ಮಾಡ್ತಿಲ್ಲ ಚೀಫ್ ಆಫೀಸರ್.
ಮಾತಾಡಿ ಮಾತಾಡಿ.
ಪ್ಲೀಸ್ ಸರ್, ಪ್ಲೀಸ್ ಸರ್, ಬಿಡ್ತಾಗ್ರಿ ಮ್ಯಾಮ್, ಪ್ಲೀಸ್ ಮ್ಯಾಮ್.
ಮೇಡಮ್ ಜೋಡಿ ಬಂದವ್ರು ಅದಾರ, ಅದಕ್ಕೆ ಕಾರ್ಯಕ್ರಮಗಳನ್ನ ಗೊತ್ತಾಗಬೇಕು ರೆಕಾರ್ಡಿಂಗ್ ಎಲ್ಲ. ಮೇಡಮ್, ಇಲ್ಲೇ ರೈಟ್ ಸೈಡ್. ಸರಿ, ಉಳ್ಕಿದವ್ರು ಯಾರು ಒಳಗೆ ಹೋಗ್ಬೇಡಿ, ದಯಮಾಡಿ ಯಾರು ಒಳಗೆ ಹೋಗ್ಬೇಡಿ ಉಳ್ಕಿದವ್ರು.
ಸಾರಿ ಬಿಡಿ, ಅಡ್ಡ ನಿಂತ್ಬಿಡ್ತಾರೆ, ಸೈಡ್ ಬೇಕಾಡಿ ಅಡ್ಡ ನಿಂದಿರ್ತಾರೆ.
ಏ, ಸ್ವಲ್ಪ ಸೈಡ್ ಸೈಡ್ ಆಗಿಲ್ಲ ಲಾಲ್ ಭಾಯ್.
ಈ ಕಡೆ ನಿಂದಿರ್ಬೇಕು, ಸೈಡ್ ಸೈಡ್ ಹೋಗ್ಬಿಟ್ರೆ ಆಯ್ತು.
ಸ್ವಲ್ಪ ಸೈಡ್ ಆಗಿ, ಸೈಡ್ ಆಗಿ ಮೇಡಮ್, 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 ಸೈಡ್ ಆಗಿ ಸ್ವಲ್ಪ. ಮೇಡಮ್ ಕಾಣ್ತಾ ಇಲ್ಲ, ಮೇಡಮ್ ಕಾಣ್ತಾ ಇಲ್ಲ. ಹಾಂ, ಏ ಸರ್. ಓಕೆ, ಒಮ್ಮೆ ತೆಗಿಲೆ.
ಸರ್, turn sir, sir turn.
ಮಹಿಳಾ ನೌಕರರೊಂದಿಗೆ ಸಂವಾದ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ವೇದಿಕೆ ಮೇಲೆ ನಿಮ್ಮ ಚಪ್ಪಾಳೆಯೊಂದಿಗೆ ಆಹ್ವಾನಿಸೋಣ. ಸ್ನೇಹಿತರೆ, ಚಪ್ಪಾಳೆ. ಮುಖ್ಯ ಅತಿಥಿಗಳಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು, ಇವರು ವೇದಿಕೆ ಮೇಲೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
RTV Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.